ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೆಂಗಳೂರಿನ ಸಿಟಿ ಮಾರ್ಕೆಟ್ನಲ್ಲಿರುವ ಸರ್ಕಾರಿ ಸ್ವಾಮ್ಯದ ವಿಕ್ಟೋರಿಯಾ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡಿದರು. ಆಸ್ಪತ್ರೆಗೆ ದಾಖಲಾಗಿದ್ದ ರೋಗಿಗಳ ಆರೋಗ್ಯ ವಿಚಾರಿಸಿ ಗುಣಮಟ್ಟದ ಚಿಕಿತ್ಸೆ ಹಾಗೂ ಔಷಧಿಗಳು ಸಿಗುತ್ತಿವೆಯಾ ಎಂಬ ಮಾಹಿತಿಯನ್ನು ಸ್ವತಃ ರೋಗಿಗಳಿಂದಲೇ ಪಡೆದುಕೊಂಡರು. ನಂತರ ರೋಗಿಗಳ ಸಂಬಂಧಿಕರಿಂದ ಸಮಸ್ಯೆಗಳನ್ನು ಆಲಿಸಿ ಅಹವಾಲು ಸ್ವೀಕರಿಸಿದರು. ರೋಗಿಗಳಿಗೆ ನೀಡುತ್ತಿರುವ ಊಟವನ್ನು ತಾವೇ ರುಚಿ ನೋಡುವುದರೊಂದಿಗೆ ಗುಣಮಟ್ಟವನ್ನು ಪರಿಶೀಲಿಸಿದರು. ಮುಖ್ಯಮಂತ್ರಿಗಳಿಗೆ ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ ಪ್ರಕಾಶ್ ಪಾಟೀಲ್ ರವರು ಸಾಥ್ ನೀಡಿದರು.
ಎಲ್ರಿಗೂ ಕೆಲವ್ರಿಗೆಲ್ಲ ಮಾತಾಡಿಸ್ದೆ, ಬಟ್ ಅವರೆಲ್ಲ ಹೇಳ್ತಾರೆ ಡಾಕ್ಟರ್ಗಳೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮಗೆ ತೊಂದರೆ ಇಲ್ಲ, ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿ
Institute of Gastroenterology, institute
ಅದು ಅಲ್ಲಿಗೆ ಹೋಗಿದ್ದೆ. ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಇದೆಯಲ್ಲ,
liver transplant ಮಾಡಿ
ಅದು ಲಿವರು ಈಗ ಹೊರಗಡೆ ಹೋದ್ರೆ
60 ಲಕ್ಷ.
40 ಲಕ್ಷ 30 ಲಕ್ಷ ಹಿಂಗೆಲ್ಲ ಆಗ್ತದೆ. ಸೊ ಇಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ. ಸೊ the demand is ಇನ್ನೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು.
ಬೆಡ್ ಹೆಚ್ಚು ಮಾಡಬೇಕು.
ಈಗ 120 ಬೆಡ್ ಇದೆ, ಅದನ್ನ ಬೆಡ್ನ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಪೋಸಲ್ ಇದೆ. 300 ಬೆಡ್ ಹಾಸ್ಪಿಟಲ್ ಮಾಡಬೇಕು ಅಂತಕ್ಕಂಥದ್ದು ಪ್ರಪೋಸಲ್ ಇದೆ.
ಬೆಡ್
ಅದನ್ನ ಸರ್ಕಾರ ಪರಿಗಣಿಸುತ್ತೆ.
ನಿಮ್ಮ ಕಣ್ಣಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಲಿಲ್ಲ?
ಆ
ಇಲ್ಲಿ ನೀವು ವಿಸಿಟ್ ಮಾಡುವಂತ ಟೈಮಲ್ಲಿ ಯಾವ ಸಮಸ್ಯೆಗಳು ಕಾಣಲಿಲ್ಲ?
ಜನ ಏನು ಸಮಸ್ಯೆಗಳು ಹೇಳಲಿಲ್ಲ, ಎಲ್ಲ ಪೇಷಂಟ್ಗಳನ್ನೆಲ್ಲ ಮಾತಾಡಿಸ್ತೇನೆ ನಾನು.
ಓವರ್ ಕ್ರೌಡಿಂಗ್ ಇದೆ.
ಸಮಸ್ಯೆಗಳು ಹೇಳಿದ್ರೆ ಕೂಡಲೇ ಅವರು ಕೆಲವರು ಮಾತ್ರ ಹೊರಗಡೆ ಇದ್ದವರು, ನಾವು ಒಂದಿಬ್ರು ಮಾತ್ರ ನಮ್ಗೆ ಅಡ್ಮಿಷನ್ ಆಗ್ಬೇಕು ಅಂತ ಹೇಳಿದ್ರು. ಅವ್ರಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ನಾವು ಬಂದಾಗ ಇಲ್ಲಿ ಈಗ ತರಾತುರಿಯಾಗಿ ಊಟದ ಮೆನೋ ಹಾಕ್ತಾ ಇದ್ರು, ನೀವು ಬಂದ್ರಿ ಅಂತಂದು ಹೇಳಿ ತರಾತುರಿ ಡಿಸ್ಪ್ಲೇ ಎಲ್ಲ ಹಾಕ್ತಾ ಇದ್ರು.
ಸರ್, ಇಲ್ಲಿ ನಾವು ಲ್ಯಾಬಿನ
ಇದು ಸರ್ಪ್ರೈಸ್ ವಿಸಿಟ್,
ಸರ್ಪ್ರೈಸ್ ವಿಸಿಟ್ ಇದು, ಯಾರಿಗೂ ಗೊತ್ತಿಲ್ಲ ಬಂದಿರೋದು, ಯಾರಿಗೂ ಸರ್ಪ್ರೈಸ್ ಇದು.
ಬಂದಿರೋದು ಯಾರಿಗೂ ಗೊತ್ತಿಲ್ಲ. ನಾನು ಇನ್ಫ್ಯಾಕ್ಟ್ ಇವತ್ತು ಇದಕ್ಕೋಗ್ಬೇಕಾಗಿತ್ತು,
ಕೊಪ್ಪಳಕ್ಕೆ, ಹಟ್ಟಿಗೆ, ಹಟ್ಟಿ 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 ಗೌರ್ಮೆಂಟ್
ರಾಯಚೂರಿಗೆ, ಹಟ್ಟಿ ಇದಕ್ಕೋಗ್ಬೇಕಾಯ್ತು. ಮಳೆ ಇದ್ದದ್ರಿಂದ ಅಲ್ಲಿ ಹೋಗ್ಲಿಲ್ಲ. ನಾನು ಶರಣ್ ಪ್ರಕಾಶ್ ಇಲ್ಲೇ ಬೆಂಗಳೂರಿನಲ್ಲಿ ಇದ್ದದ್ರಿಂದ ನೋಡೋಣಪ್ಪ ಇಲ್ಲಿ
ವಿಕ್ಟೋರಿಯಾ.
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ, ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ ನಾನು.
ಸರ್, ಲ್ಯಾಬಿನ ಸಮಸ್ಯೆ ತುಂಬಾ ಇದೆ ಸರ್.
ಆ?
ವೈದ್ಯರಿಗೆ ಏನಾದ್ರು ಸೂಚನೆಗಳೇನಾದ್ರು ಕೊಟ್ರಾ?
ವೈದ್ಯರಿಗೆ ಸಹಾನುಭೂತಿಯಿಂದ ನೋಡ್ಕೋಬೇಕು. ಇದು ಕಾಸು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒತ್ತಡ ಜಾಸ್ತಿ ಇರ್ತದೆ.
ಒತ್ತಡ ಜಾಸ್ತಿ.
ನೀವು ಸಹನೆಯಿಂದ ಇರಬೇಕು ಅಂತ ಹೇಳಿದ್ದೀನಿ.
ಸರ್.
ಜೊತೆಗೆ ಫ್ರೀ ಮಾಡುವಾಗ ಯಾವುದೇ ಕಾರಣಕ್ಕೆ ಅವ್ರ ಹತ್ರ 1 ರೂಪಾಯಿನೂ ಕೂಡ ತಗೊಳ್ಬಾರ್ದು ಅಂತ ಹೇಳಿದ್ದೀನಿ.
ಸರ್, ಫ್ರೀ ಅಂತೀರಾ ಸರ್? ಹೊರಗಡೆ ಪಾರ್ಕಿಂಗ್ ದಂಧೆ ಶುರು ಆಗಿದೆ ಸರ್. ಒಂದ್ ಅವರ್ಗೆ 20 ರೂಪಾಯಿ ಪಾರ್ಕಿಂಗ್ ಸರ್
ಆ
ಪಾರ್ಕಿಂಗ್ ಪಾರ್ಕಿಂಗ್
ಇಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಅದೇ ಪಾರ್ಕಿಂಗ್.
ಎಲ್ಲಿ?
ಹೊರಗಡೆ ಹೊರಗಡೆ ಪಾರ್ಕಿಂಗ್ ಅಂತೆ.
ನೋಡಪ್ಪ, ಅದೇನೋ.
ಪಾರ್ಕಿಂಗ್ ವ್ಯವಸ್ಥೆ.
ನಮ್ಮ ಹಾಸ್ಪಿಟಲ್ ಹೊರಗಡೆ ಪಾರ್ಕಿಂಗ್ ಜನ ತಗೊಳ್ತಾರೆ.
ಮಾಡಿದ್ದಾರೆ.
ಒಂದ್ ನಿಮಿಷ, ಹೊರಗಡೆ ಪಾರ್ಕಿಂಗಿಗೆ ಪಾರ್ಕ್ ಮಾಡಿ ಬಂದ್ರೆ ಅವ್ರು ಪಾರ್ಕಿಂಗ್ ದುಡ್ಡು ತಗೋತಾ ಇದಾರೆ ಅಂತ.
ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡೋದ್ರಿಂದ ಆಸ್ಪತ್ರೆ ಆವರಣದಲ್ಲಿ ಹೊರಗಡೆ ಇರೋದು ಸರ್.
ಏ, ಅದ್ ನೋಡೋದು, ಸ್ವಲ್ಪ ನೋಡೋದು. ಅದು ನೋಡ್ತೀನಿ, ನಾನು ನೋಡ್ತೀನಿ.
ಲ್ಯಾಬ್ ವಿಚಾರ
ನನ್ಗೆ ಯಾಕೆ ಪಾರ್ಕಿಂಗ್ನವ್ರು ಯಾರು ಹೇಳಲಿಲ್ಲ ನನಗೆ, ಅದರಿಂದ ಅದು ಗೊತ್ತಾಗ್ಲಿಲ್ಲ.
ಅದ್ ಮಾಡಿಸ್ತೀವಿ.
ಸರ್, ಆಮೇಲೆ ಆಂಬುಲೆನ್ಸ್ ವಿಚಾರ ಸರ್, ಇಲ್ಲಿ
ಆಮೇಲೆ ಆ
ಆಂಬುಲೆನ್ಸ್
ಖಾಸಗಿ ಆಂಬುಲೆನ್ಸ್ ಅವ್ರದ್ದು ದಂಧೆ ನಡೀತಿದೆ. ಸರ್ಕಾರಿ ಆಂಬುಲೆನ್ಸ್ಗಳು ಸಿಗೋದಿಲ್ಲ. ಅವ್ರು ಹೇಳಿದಷ್ಟು ರೇಟ್ ಕೊಟ್ರೆ ಮಾತ್ರನೇ ತಗೊಂಡು ಹೋಗ್ತಾರೆ.
ಇಲ್ಲ ಇಲ್ಲ, ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ.
ಆಂಬುಲೆನ್ಸ್ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ 108 ಮಾಡ್ತಾ ಇದ್ದಾರೆ.
ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ.
ಅದು 108 ಮಾಡ್ತಾ ಇದ್ದಾರೆ ಹೊಸದಾಗಿ.
108 ಇದೆಯಲ್ಲ, ಆ ಆಂಬುಲೆನ್ಸ್ಗಳೆಲ್ಲ ಇದ್ದಾವೆ.
ರೀಸ್ಟಾರ್ಟ್ ಮಾಡ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್.
ಅದು ಯಾವುದು ಮತ್ತೆ ಫ್ರೀಯಾಗಿ ಆಂಬುಲೆನ್ಸ್ ಅನ್ನು ಉಪಯೋಗಿಸ್ತಾರೆ.
ಈ ಖಾಸಗಿ
ಮಹಿಳೆ ಒಬ್ರು ಕಣ್ಣೀರ್ ಹಾಕ್ತಾ ಇದ್ರು ನಿಮ್ ಮುಂದೆ ಸಮಸ್ಯೆ ಹೇಳ್ಕೊಂಡು.
ಆ
ಊರಿಗೆ ಹೋಗೋದಕ್ಕೆ.
ಎಲ್ಲ ಖುಷಿಯಿಂದ ಹೇಳ್ತಾ ಇದ್ರು.
ವಾಣಿ ವಿಲಾಸ ಹಾಸ್ಪಿಟಲ್ಗೂ ಕೂಡ ಹೋಗಿದ್ದೆ, ಟ್ರಾಮಾ ಸೆಂಟರ್ಗೂ ಕೂಡ ಹೋಗಿದ್ದೆ. ಇಲ್ಲಿ ಒಂದು ದಿನಕ್ಕೆ 40ಕ್ಕೂ ಹೆಚ್ಚು ಡೆಲಿವರಿಗಳು ಆಗ್ತವೆ.
ಡೆಲಿವರೀಸ್ ಆಗ್ತಾ ಇದೆ.
ಬಟ್ ಎಲ್ಲ ಡೆಲಿವರಿಗಳು ಕೂಡ
ಇಲ್ಲಿಂದ ಯಾರು ಹೋಗಲ್ಲ, ಎಲ್ಲಾ ಕಡೆ ರಾಜ್ಯಾದ್ಯಂತ ಬರ್ತಾರೆ.
ಅದು ರಾಜ್ಯ ಇಡೀ ದೇಶದ ಜನ ಮತ್ತೆ ಬೇರೆ ಬೇರೆ ರಾಜ್ಯಗಳ ಜನ ಎಲ್ಲ ಬರ್ತಾರೆ ಇಲ್ಲಿ. ಸೊ ಅದಕ್ಕೆ
ಓವರ್ ಕ್ರೌಡಿಂಗ್ ಇದೆ.
ಓವರ್ ಕ್ರೌಡ್ ಇರೋದ್ರಿಂದ ಹೆಚ್ಚು ಮಾಡಬೇಕಾದಂತ ಅಗತ್ಯ ಇದೆ.